ನೀವು ತಾವು ನಾನು ಹುಬ್ಳಿ ಧಾರವಾಡದಲ್ಲಿ ಕೂತ್ಕೊಂಡು ಇದು ಮಾಡಬಾರದು, ಅದು ಮಾಡಬಾರ್ದು, ನಮಗೆ ಹೇಳಲಿಕ್ಕೆ ಏನು ಏನು ನೈತಿಕತೆ ಇದೆ ಅಣ್ಣ? ನಾನು ಹೇಳೋದು, ನಾನೊಂದು ಸಾಮಾನ್ಯ ಮನುಷ್ಯನಾಗಿ ಕಮೆಂಟ್ ಮಾಡ್ತಾ ಇದ್ದೀನಿ. Siddaramaiah ಸಾಹೇಬರು ಮೋದಿಜಿ ಅವ್ರಿಗೆ ಬರಿಬೇಕಾಯ್ತು ಅವಶ್ಯಕತೆ ಇಲ್ಲ. ಅದು ಒಂದು ಪ್ರಾಸೆಸ್, ಆ ಪ್ರಾಸೆಸ್ನಲ್ಲಿ ಮಾಡಬೇಕು. ಇಲ್ಲಿ ಸಿ ಐ ಡಿ ಇದ್ದಾರೆ, ಅಲ್ಲಿ ಸಿ ಬಿ ಐ ಇದ್ದಾರೆ, ಮಾಡ್ಕೊಂಡು ಬರಬೇಕು.
ಸರ್, ಇಲ್ಲಿ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ನೇಹಾ ಒಂದು ಹತ್ಯೆ ಆಯಿತು. ಆ ನಂತರ ಬ ಸಾಕಷ್ಟು BJP ನಾಯಕರು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಈಗ Prajwal Revanna ಅವರಂಥ ಕೇಸ್ನೊಳಗೆ ಸಾಕಷ್ಟು ಮಹಿಳೆಯರಿದ್ದಾರೆ ಈಗ. ಸೊ ಅವ್ರ ಮನೆಗೆ ಭೇಟಿ ನೀಡುತ್ತಾ BJP ನಾಯಕರೆಲ್ಲರೂ?
ಒಂದು ಕಡೆ ಒಂದು ಕಡೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಾವು ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡಲ್ಲ. ಯಾವ ಮಗಳಿರ ಅಡ್ರೆಸ್ ನಿಮಗೆ ಗೊತ್ತಾನ? ಗೊತ್ತಾ? ಅವ್ರ ಮನೆಗೆ ಹೋಗ್ಬೋದಾ? It's an offence. ಅವ್ರ ಹೆಸರು ನೀವು ನಾನು ಮೀಡಿಯಾದಲ್ಲಿ ಡಿಸ್ಕ್ಲೋಸ್ ಮಾಡ್ಬೋದಾ? ಸೊ ಅವರು ಅಲ್ಲ, ದಯವಿಟ್ಟು ಅರ್ಥ ಮಾಡಿಕೊಳ್ಬೇಕನ್ನ, that is all. ಕೆಲವು ವಿಷಯದಲ್ಲಿ you cannot disclose a name. Home minister ಅವರೇ ಹೇಳ್ತಾ ಇದ್ದಾರೆ ಐಡೆಂಟಿಟಿ is protected. ಆಮೇಲೆ everybody is given a benefit of doubt. Investigation ಮಾಡಲಿ, ನಾವು ಯಾರೂ ಕೂಡ ಇನ್ನಸೆಂಟನ್ನು ಹೇಳ್ತಾ ಇಲ್ಲ. ನಾ there is an investigation, there is a process. Summon ಮಾಡಲಿ, ಎವಿಡೆನ್ಸ್ ಕಲೆಕ್ಟ್ ಮಾಡಲಿ, ಬರಲಿಕ್ಕೆ ಹೇಳಿ, ಅವ್ರ ಲಾಯರ್ ಬರಲಿ, ಇವರೆಲ್ಲ ಇಂಟರ್ಗ್ರೇಟ್ ಮಾಡಲಿ, ಕ್ರಮ ತಗೊಳ್ಳಿ. ಸೊ ತಾವು ನಾನು you cannot anticipate things and speak ಅಲ್ಲ ನಾ.
ಸರ್, ಇವರು ಫಾರಿನ್ಗೆ ಹೋಗಿ ಸರ್, ಈಗ ಜರ್ಮನಿಗೆ ಹೋಗೋಕ್ಕಿಂತ ಮುಂಚೆನೇ ವಿಷಯ ಗೊತ್ತಿತ್ತು, ಆದರೂ ತಡೆಯುವಂಥ ಕೆಲಸ ಮಾಡಿಲ್ಲ. ಆಮೇಲೆ ಎಫ್ I ಆರ್ನು ಕೂಡ ಡಿಲೇ ಆಗಿ ಹಾಕಿದ್ದಾರೆ. ಯಾಕೋ ಏನು ಅವರು ಅಂದ್ರೆ ಇದರಲ್ಲಿ ಬೇಕಂತಲೇ ಏನೋ BJP ಮೇಲೆ ಬಟ್ ತೋರಿಸ್ಲಿಕ್ಕೆ ಏನಾದ್ರು ಒಂದು ಒಂದು ಅಂದ್ರೆ ಕೇಂದ್ರದ ಮೇಲೆ.
ಪಾಸ್ಪೋರ್ಟ್ನು ರದ್ದುಪಡಿಸಬಹುದಾಗಿತ್ತು. ಇದೇ ವಿಚಾರವಾಗಿ ಸಂತೋಷ್ ಲಾಡ್ ಅವರು ಹೇಳ್ತಾರೆ ಸರ್, ಕೇಂದ್ರ ಸರ್ಕಾರ ತಡೆಯಬಹುದಾಗಿತ್ತಲ್ವಾ ವಿದೇಶಿ ಪ್ರಯಾಣ?
ಸರಿ, ಹಾಸನ್ ಮನೆಯಲ್ಲಿருந்து ಬ್ಯಾಂಗ್ಳೂರು ಏರ್ಪೋರ್ಟ್ ಹೋಗುವಾಗ ಎಷ್ಟು ಚೆಕ್ ಪೋಸ್ಟ್ ಇದೆ? ಕರ್ನಾಟಕ ಪೊಲೀಸ್ ಚೆಕ್ ಪೋಸ್ಟು ಇಲ್ಲ, ಅದೇ ಹೇಳ್ತೀನಿ ಸಂತೋಷ್ ಲಾಡ್ ಅವ್ರಿಗೆ, ಎಷ್ಟು ಚೆಕ್ ಪೋಸ್ಟ್ ಇದೆ? ಹಾಸನ್ ಮನೆಯಲ್ಲಿಂದು ಹೊರಟು ಬ್ಯಾಂಗ್ಳೂರು ಏರ್ಪೋರ್ಟ್ ಹೋಗೋ ತನಕ ಅದೇನ ರಿಪಬ್ಲಿಕ್ ಆಫ್ ನೈಜೀರಿಯಾ ಬಾರ್ಡ್ರಾ, ಇಲ್ಲ ಅದೇ ನಮ್ಮ ಕೆನ್ಯಾ ಬಾರ್ಡ್ರಾ? ಇದು ಕರ್ನಾಟಕ ರಾಜ್ಯದಲ್ಲಿ ಇರುವ ರೋಡ್ ಅಲ್ವಾ? ಇವ್ರು ಯಾಕೆ ತಡೆದಿಲ್ಲ? Siddaramaiah ಸಾಹೇಬರು ಯಾಕೆ ತಡೆದಿಲ್ಲ? ಸಿ ಡಿ ಅದಕ್ಕೆ ಎರಡು ದಿನ ಮುಂಚೆ ಬಂದಿತ್ತು, ಇವರು Congress ಅವರು ಹೇಳ್ತಾ ಇರಲ್ವಾ? ಯಾಕೆ ಯಾಕೆ ಇವರು ಆಂಟಿಸಿಪೇಟರಿ ಕ್ರಮ ಯಾಕೆ ತಗೊಂಡಿಲ್ಲ? ಯಾಕೆ ಇವರು ಸುಮೋಟ FIR ಮಾಡಿಲ್ಲ? ಇವರು ಸುಮೋಟ FIR ಮಾಡ್ಬೋದಾಯ್ತಲ್ವಾ? ಎಲೆಕ್ಷನ್ ದಿವಸಕ್ಕೆ ಮುಂಚೆ ಮಾಡ್ಬೋದಾಯ್ತಲ್ವಾ? ಇವರೇ ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಿಲ್ಲ? ಸೊ ಮನೆಯಲ್ಲಿರಿಂದ ಏರ್ಪೋರ್ಟ್ ಹೋಗೋ ತನಕ ಕರ್ನಾಟಕ ಪೊಲೀಸ್ ಕೈ ಕಟ್ಟಿ ನೋಡ್ಕೊಂಡಿದ್ದೀರಾ? Siddaramaiah ಸಾಹೇಬರು ಕ್ಲಾಪ್ ಮಾಡಿದಾರೆ ಅದು ಹೋಗ್ಲಿಕ್ಕೆ? ಏನನ್ನ ಅದು ನಮಗೂ
ಸೆಂಟ್ರಲ್ ಮೇಲೆ ಸರ್ ಸರ್ ಎಲ್ಲ
ರಾಜಕೀಯ ಅನ್ಸುತ್ತೆ
ಮಾತಾಡ್ಲಿಕ್ಕೆ ಗೊತ್ತಿಲ್ವಾ?
ಸರ್
ಸರ್ ಎಲ್ಲವೂ ಇದು
ಆ
ಎಲ್ಲವನ್ನೂ ಸೆಂಟ್ರಲ್ ಮೇಲೇನೆ ಹೇಳ್ತಾರಲ್ಲ, ಯಾಕೆ ಸರ್?
ರಾಜಕೀಯ.
ಯಾರು ಸೆಂಟ್ರಲ್ ಮೇಲೆ ಹೇಳ್ತಾ ಇಲ್ಲ?
ಅವ್ರು ಅಲ್ಲ, Congress ಅವರು ಹಾಂ.
ಯಾರನ್ನ ಹೇಳ್ತಾರೆ? Siddaramaiah ಅವರು ಹೇಳ್ತಾರೆ. Siddaramaiah ಅವರು ಬಿಟ್ಟು ಯಾರು ಹೇಳ್ತಾರೆ? Siddaramaiah ಅವ್ರಿಗೂ ಕರ್ನಾಟಕದಲ್ಲಿ ಡಾಗ್ ಸೆತ್ತೋಗಿತ್ತನ ಮೋದಿಜಿ ಕಾರಣ, ಕರ್ನಾಟಕದಲ್ಲಿ ಇದಾಯ್ತನ ಮೋದಿಜಿ ಕಾರಣ ಅನ್ನೋ ಏನಕ್ಕೂ ಅವ್ರ ಕಾರಣ ಅಲ್ಲ. ಕರ್ನಾಟಕದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಯ್ತನ ಮೋದಿಜಿ ಬಿಸಿಲು ಈ ಕಡೆ ಟರ್ನ್ ಮಾಡಿಬಿಟ್ಟಿದ್ರು, ಸ್ವಲ್ಪ ಮಳೆ ಬಂತನ ಮೋದಿಜಿ ಮಳೆ ಜಾಸ್ತಿ ಕರ್ನಾಟಕ ಕಳಿಸ್ಬಿಟ್ಟಿದ್ರು. ಈ ಥರ ಹನ್ನೊಂದು ವರ್ಷ ಒಂದು ಮನುಷ್ಯ ಸಿ ಎಮ್ ಐ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ಜನ ನೋಡಿ ನಗೆಯಾಡ್ತಾ ಇದ್ದಾರೆ.